ಪೀಣ್ಯ ಕೈಗಾರಿಕಾ ಸಂಘದ ಸಂಸ್ಥಾಪಕರ ದಿನಾಚರಣೆ ಹಾಗೂ ಅಂತಾರಾಷ್ಟ್ರೀಯ ಎಂಎಸ್ಎಂಇ ದಿನವನ್ನು ಆಚರಿಸಲಾಯಿತು. ಪಿಐಎ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಶಾಸಕ ಎಸ್ ಮುನಿರಾಜು, ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶಿವಕುಮಾರ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ಸಂಘದ ಪದಾಧಿಕಾರಿಗಳಾದ ಆರಿಫ್, ದಾನಪ್ಪ, ಪಾಟೀಲ್, ಮಲ್ಲೇಶ್ ಗೌಡ, ವೆಂಕಟೇಶ್, ಕೃಷ್ಣಮೂರ್ತಿ, ಗೋಪಾಲ್ ರೆಡ್ಡಿ ಸೇರಿದಂತೆ ಸಣ್ಣ ಮತ್ತು ಬೃಹತ್ ಕೈಗಾರಿಕೋದ್ಯಮಿಗಳು ಮತ್ತಿತರರು ಭಾಗವಹಿಸಿದ್ದರು.
Now coming to our Karnataka industries figures, 712 large and medium industries are working with 2.95 lakh crore capital investment and providing the employment opportunity to 5.1 lakh people. 11.76 lakhs units are registered under MSMEs in the state on the Government of India's Udyam web portal. This has a resultant in the creation of larger amount of employability of 108.45 lakhs. Now the state is having 17,894 registered factories with 17,63,440 workers and 3,252 working boilers. There are 782 major accidents hazardous factories in 20 districts. Government of Karnataka has formulated the Clean Mobility Policy 23-28 with the objective of attracting the investment up to 50,000 crores and creating more than 1 lakh jobs. Now industries in Peenya and employability, 16,000 micro and small industries are there. 13 lakhs employability opportunity we have given. 5.5 lakhs women workforce is there, madam. Now our contribution to the nation as a revenue part to the state government and central government, GST last financial year 2825 crores and 2022-23 previous year it was 2450 crores. Now growth rate of 16.3% we are having the revenue generation through the GST. And considering to the BESCOM, we are having 500 crores, ESI and PF, we contribute from the Peenya region 500 crores, and BBMP property tax 150 crores, and other taxes like TDS, income tax, BWSSB and other areas taxes, if you consider all together 2825. Total 6,900 crores which we contribute from the Peenya alone, madam.
ಸೋಮವಾರದಿಂದ ಅಧಿವೇಶನ ಪ್ರಾರಂಭ ಆಗ್ತದೆ. ಅಧಿವೇಶನದಲ್ಲೂ ನಾವು ಹೋರಾಟನ ಮಾಡ್ತೀವಿ. ಅನೇಕ ಕೈಗಾರಿಕೆಗಳು ನಮ್ಮ ಸರ್ಕಾರದ ಬೇಜವಾಬ್ದಾರಿಯಿಂದ ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಯ್ತು. ಗುಜರಾತ್ಗೆ ಹೋಯ್ತು, ಹೈದ್ರಾಬಾದ್ಗೆ ಹೋಯ್ತು, ಬೇರೆ ಬೇರೆ ಕಡೆ ಹೋಯ್ತು. ನಮ್ಮಲ್ಲಿ ಇವತ್ತು TVS company Devaraj ಅವ್ರನ್ನ ಮಾತಾಡಿದೆ ನಾನು. ಬೃಹತ್ತಾದ ಸಂಸ್ಥೆ ಚೆನ್ನೈನಲ್ಲಿದೆ, ಪೂನಾದಲ್ಲಿದೆ, ಬೆಂಗಳೂರಿನಲ್ಲಿದೆ, ಎಲ್ಲ ಕಡೆ ಇದೆ. ನಾವು ಅವಕಾಶ ಕೊಟ್ಟರೆ ವಿಸ್ತಾರ ಮಾಡ್ತಾರೆ. ಜಾಗ ಕೊಡಬೇಕು, ಎಲೆಕ್ಟ್ರಿಫಿಕೇಶನ್ ಕೊಡಬೇಕು, ಸ್ಮಾರ್ಟ್ ಸಿಟಿಗಳು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ MSME ಯೋಜನೆಗೆ ಉತ್ತೇಜನ ಕೊಡ್ತಾ ಇದ್ದಾರೆ. ಈಗ ತಾನೇ ನೀವು ಒಂದು MOUಗೆ ಜಾಯಿಂಟ್ MOU sign ಮಾಡಿದ್ರಿ. 4 ದಿವಸ ಕಾರ್ಖಾನೆಯಲ್ಲಿ ಕೆಲಸ, 2 ದಿವಸ ನಾವು ಟೀಚ್ ಮಾಡ್ತೀವಿ ಮಕ್ಕಳಿಗೆ, ಅವ್ರನ್ನ ತಯಾರು ಮಾಡಿ ಸಮಾಜಕ್ಕೆ ಕೊಡ್ತೀವಿ. ಇದೆಲ್ಲ ಒಂದು ಒಳ್ಳೆ ಸಿಂಪ್ಟಮ್ಸು, ಇದೆಲ್ಲ ಒಂದು ಒಳ್ಳೆ ಸೂಚನೆ. ನಾವು ತಯಾರು ಮಾಡದೆ ಇನ್ಯಾರು ತಯಾರು ಮಾಡ್ತಾರೆ? ಭಾಳ ಜನ ಯುವಕರು ಹೊಂದಿರ್ತಕ್ಕಂಥ ದೇಶ ನಮ್ಮದು. ಆದರೂ ಕೂಡ ಮೇಕ್ ಇನ್ ಇಂಡಿಯಾ ಸ್ಕೀಮಲ್ಲಿರ್ಬೋದು, ಬೇರೆ ಬೇರೆ ಸ್ಕೀಮಲ್ಲಿರ್ಬೋದು, ಕೇಂದ್ರ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದೆ. ಕೇಂದ್ರ ಸರ್ಕಾರ ಮೊನ್ನೆ ತಾನೇ ಗಡ್ಕರಿ ಅವರು ಹೇಳಿದರು, ಈ ರಾಜ್ಯಕ್ಕೆ ನ್ಯಾಷನಲ್ ಹೈವೇಸ್ಗೋಸ್ಕರ 2 ಲಕ್ಷ ಕೋಟಿ ಕೊಡ್ತೀವಿ. ಪ್ರಸ್ತಾವನೆ ಕೊಡ್ಬೇಕಲ್ಲ ಇಲ್ಲಿಂದ. ಆದಿ ಬೀದಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳನ್ನ ಬೈದ್ರೆ ಡೆವಲಪ್ಮೆಂಟ್ ಆಗ್ತದ ನಮ್ಮ ದೇಶ? ಪ್ರಪಂಚ ಒಪ್ಕೊಂಡ್ರೆ ಒಬ್ಬ ನಾಯಕನ ಬಗ್ಗೆ ಕೇವಲವಾಗಿ ಆದಿ ಬೀದಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮಾತಾಡಿದ್ರೆ ಒಪ್ತಾರ ಜನ? ಉಪಯೋಗಿಸ್ಕೊಳ್ಳಿ, ಕೊಡಿ, ಮೆಮೊರಂಡಮ್ ಕೊಡಿ, ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿ, ಹೋಗಿ ಕೂತ್ಕೊಂಡು ಮಾತಾಡಿ ಕೇಂದ್ರ ಸರ್ಕಾರದ ಜೊತೆಗೆ, ತನ್ನಿ, ಡೆವಲಪ್ ಮಾಡಿ ನಮ್ಮ ರಾಜ್ಯನು. ಹೈದ್ರಾಬಾದ್ ಅಂತವು ಸಣ್ಣ ಸಣ್ಣ ವರ್ಷಗಳಲ್ಲೇ ಬಹಳಷ್ಟು ಡೆವಲಪ್ ಮಾಡಿದ್ದಾರೆ. ನಮ್ಮ ಇಂಡಸ್ಟ್ರಿನೂ ನಮ್ಮ ರಾಜ್ಯನೂ ಕೂಡ ಮುಕ್ತವಾಗಿದೆ, ಎಲ್ಲದಕ್ಕೂ ಅವಕಾಶಗಳಿದೆ. ಅದನ್ನು ನಮ್ಮ ಕೈಗಾರಿಕೋದ್ಯಮಗಳು ಕಾಶಿಯಾ ಇರ್ಬೋದು ಅಥವಾ PAA ಇರ್ಬೋದು, ಎರಡು ಒಟ್ಟಿಗೆ ಸಹಯೋಗದೊಂದಿಗೆ ಇವತ್ತು ಅನೇಕ ಬೇಡಿಕೆಗಳನ್ನಿಟ್ಟಿದ್ದಾರೆ. ಆ ಬೇಡಿಕೆ ಈಡೇರಿಸಬೇಕು.
ನಿಧಾನವಾಗಿ ಅಟೆಂಡ್ ಮಾಡೋಣ. ತಕ್ಷಣ ಇವತ್ತು ನಾನು ಬಂದಿದ್ದೀನಿ, ನಾನೇ ಈ ಇಲಾಖೆನ ಅರ್ಥ ಮಾಡ್ಕೊಂತಿದ್ದೀನಿ. ಯಾಕಂದ್ರೆ ನಾನು ಕರ್ನಾಟಕ ರಾಜ್ಯದಲ್ಲಿ ಇರುವಾಗ ಕೂಡ MSME ಬಗ್ಗೆ ನಾನು ಹೆಚ್ಚು ಅಧ್ಯಯನ ಮಾಡಿರ್ಲಿಲ್ಲ, ಲೇಬರ್ ಡಿಪಾರ್ಟ್ಮೆಂಟ್ ಬಗ್ಗೆನೂ ನಾನು ಹೆಚ್ಚು ಅಧ್ಯಯನ ಮಾಡಿರ್ಲಿಲ್ಲ. ಸಹಜವಾಗಿ ಯಾವುದೇ ಮಂತ್ರಿ ಹೊಸ ಇಲಾಖೆಗೆ ಹೋದಾಗ ಅಧ್ಯಯನ ಮಾಡೋದಕ್ಕೇನೆ ನಮ್ಗೆ ಕೇವಲ PPT ಪ್ರೆಸೆಂಟೇಷನ್ಗೆ 1-1.5 ತಿಂಗಳಾಗುತ್ತೆ, ಇನ್ನೂ ಮುಗ್ದಿಲ್ಲ. MSMEದು ಮುಗ್ದಿದೆ, ಆದ್ರೆ ಲೇಬರ್ದು ಇನ್ನೂ ಮುಗ್ದಿಲ್ಲ. ಅಷ್ಟೊಂದು ಇಲಾಖೆಗಳು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಇದೆ. ಪ್ರಾವಿಡೆಂಟ್ ಫಂಡ್ ಅಲ್ಲಿ ಸಮಸ್ಯೆ ಇದೆ, ಪೆನ್ಷನ್ ಅಲ್ಲಿ ಸಮಸ್ಯೆ ಇದೆ, ESI ಅಲ್ಲಿ ಸಮಸ್ಯೆ ಇದೆ. ESI ಸಮಸ್ಯೆ ಅದು ಮುಗಿಯುವಂಥದ್ದಲ್ಲ. ಇಷ್ಟೊಂದು ದೊಡ್ಡ ಸಮಸ್ಯೆಗಳು ನಮ್ಮ ದೇಶದಲ್ಲಿ ಇಷ್ಟೊಂದು ದೊಡ್ಡ ಪಾಪ್ಯುಲೇಷನ್ ಇರುವ ಕಾರಣಕ್ಕಾಗಿ ಸಹಜವಾಗಿ ಇದೆ. ಮತ್ತು ರೆಡ್ ಟೇಪಿಸಮ್ ಇನ್ನೂ ಹೋಗದೇ ಇರುವಂಥ ಕಾರಣಕ್ಕಾಗಿ ಇವತ್ತು ನಾನು ರಿಟೈರ್ಡ್ ಆಗ್ತೀನಿ, ಇವತ್ತಿನ ತನಕ ನನಗೆ ಸಂಬಳ ಬರುತ್ತೆ, ನಾಳೆಯಿಂದ ನನಗೆ ಪೆನ್ಷನ್ ಸಿಗಲ್ಲ, ಮುಂದಿನ ತಿಂಗಳು ನನಗೆ ಪೆನ್ಷನ್ ಸಿಗ್ಬೇಕಾದ್ರೆ ಸಿಗಲ್ಲ, ಮುಂದೆ ಒಂದು ವರ್ಷ ಬಿಟ್ಟ 2 ವರ್ಷ ಬಿಟ್ಟ ಸಿಗುತ್ತೆ. ಆ ರೀತಿಯ ಒಂದು ವ್ಯವಸ್ಥೆಗಳಿರುವಂತ ಒಂದು ದೇಶ ಇದು. ಇದರಿಂದ ಆಚೆ ಬರೋದಕ್ಕೆ ನಮ್ಗೆ ಒಂದು ಟೈಮ್ ಬೇಕು. ಅದಕ್ಕಾಗಿ ಎಲ್ಲವನ್ನ ಕೂಡ ಟ್ರಾನ್ಸ್ಪರೆನ್ಸಿ ಆಗಿ ಮಾಡಬೇಕು, ಡಿಜಿಟಲೈಸ್ ಮಾಡಬೇಕು, ಇದು ಪ್ರಧಾನ ಸಂಕಲ್ಪ ಇರುವಂಥದ್ದು. ಆದ್ರೆ ಒಂದೇ ಸಾರಿಗೆ ಎಲ್ಲವೂ ಆಗುತ್ತಾ? ಆಗಲ್ಲ. ಇದನ್ನ ನಿಧಾನ ನಿಧಾನಕ್ಕೆ ನಾವು ಮಾಡುವಂತ ಅಗತ್ಯ ಇದೆ. ಅದಕ್ಕಾಗಿ ನಾನು ಒಂದೇ ವಿನಂತಿ ಮಾಡ್ತೀನಿ, ಇವತ್ತು ನಿಮ್ಮೇನು ಮನವಿ ಇದೆ, ಇದರಲ್ಲಿ ಯಾವ್ದ್ಯಾವ್ದನ್ನ ನನ್ನ ಇಲಾಖೆ ಮಾಡ್ಬೋದು, ಯಾವ್ದ್ಯಾವ್ದನ್ನ ನಾವು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ತಗೋಬೇಕು, ಯಾವ್ದ್ಯಾವ್ದನ್ನ ನಾವು ಎಂಪ್ಲಾಯ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ, ಈವನ್ ಎಂಪ್ಲಾಯ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವತ್ತು ಟ್ರೈನಿಂಗ್ ಇದೆ. ಟ್ರೈನಿಂಗ್ ಪ್ರೋಗ್ರಾಮ್ಗೆ ಬಹಳ ದೊಡ್ಡ ಕಾಂಪೊನೆಂಟ್ ಎಂಪ್ಲಾಯ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಇದೆ. ಈ ತರ 4 ಡಿಪಾರ್ಟ್ಮೆಂಟ್ ಆಯ್ತು. ಇವಾಗ ನಾವು ಮೆನ್ಷನ್ ಮಾಡಿದ 4 ಆಯ್ತು: skill development, food processing, MSME, employment department. ಈ ರೀತಿ ಎಲ್ಲ ಇಲಾಖೆಯ ಬೇರೆ ಬೇರೆ ಯೋಜನೆಗಳನ್ನ ನಾವು ಉಪಯೋಗ ಮಾಡಿಕೊಂಡು ಇದರಲ್ಲಿ ಯಾವುದನ್ನ ನಮ್ಮ ಇಂಡಸ್ಟ್ರಿಯಲ್ ಏರಿಯಾಕ್ಕೆ, ನಮ್ಮ ಪೀಣ್ಯದಲ್ಲಿ ನಾವು ನಮ್ಮನ್ನ ನಾವು ಅಪ್ಗ್ರೇಡ್ ಅಪ್ಸ್ಕಿಲ್ ಮಾಡೋಕ್ಕೆ ಏನೇನನ್ನ ಮಾಡ್ಬೋದು ಅನ್ನುವಂಥದ್ದನ್ನ ಯೋಚನೆಯನ್ನ ಮಾಡಬೇಕಾಗಿದೆ. ಖಂಡಿತ ನಾನು ನಿಮ್ಮ ಜೊತೆ ಇರ್ತೀನಿ. ಬರುವಂಥ ದಿನದಲ್ಲಿ ನಮ್ಮ ಈ ಭಾಗದಲ್ಲಿರುವಂಥ MSMEಗಳನ್ನ, ಅದು ಬಹಳ ಸಣ್ಣ ಕೈಗಾರಿಕೆಗಳೇ ಜಾಸ್ತಿ ಇರುವಂಥದ್ದು, ಮತ್ತೆ ಸಣ್ಣ ಕೈಗಾರಿಕೆಗಳ ಕಾಂಟ್ರಿಬ್ಯೂಷನ್ನೇ ಈ MSME department ಅಲ್ಲಿ ಜಾಸ್ತಿ ಇರುವಂಥದ್ದು. ಮಧ್ಯಮದಕ್ಕಿಂತ ಹೆಚ್ಚು ಸಣ್ಣ ಕೈಗಾರಿಕೆಗಳಲ್ಲೇ ನಾವು ಹೆಚ್ಚು ಎಂಪ್ಲಾಯ್ಮೆಂಟನ್ನು ಮತ್ತು ಉಳಿದಂಥ ಆದಾಯವನ್ನು ನಾವು ಪಡ್ಕೊಳ್ಳುವಂಥದ್ದು. ಅದಕ್ಕೆ ದೇಶಕ್ಕೆ ಏಷ್ಯಾದ ಲಾರ್ಜೆಸ್ಟ್ ಒಂದು ಇಂಡಸ್ಟ್ರಿಯಲ್ ಏರಿಯಾ ನಮ್ಮ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ. ಯಾರು ಬಂದರೂ ಕೂಡ ನೀವು ಹೋಟೆಲಲ್ಲಿ ಪ್ರೆಸೆಂಟೇಷನ್ ಕೊಡ್ತೀರಿ ಅನ್ನುವಂಥದ್ದು ಹೇಳಿದರು. ಖಂಡಿತ ಬರುವಂಥ ದಿನದಲ್ಲಿ ಇದರಲ್ಲಿ ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದಕ್ಕೆ ಏನೇನನ್ನು ಮಾಡ್ಬೋದು, ಇದೆಲ್ಲವನ್ನ ಮಾಡುವಂಥ ಒಂದು ಪ್ರಯತ್ನವನ್ನು ಖಂಡಿತ ಬರುವಂಥ ದಿನದಲ್ಲಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ನಮ್ಮನ್ನು ನಾವು ಟೆಕ್ನಾಲಜಿಯಲ್ಲಿ ಕೂಡ ಅಪ್ಗ್ರೇಡ್ ಮಾಡ್ಕೋಬೇಕು. ಇವತ್ತು ಅವತ್ತಿಗಿದ್ದಂಥ ಟೆಕ್ನಾಲಜಿಗೆ ಇವತ್ತಿರುವಂಥ ಟೆಕ್ನಾಲಜಿಗೆ ತುಂಬ ಜಾಸ್ತಿ ಆಗಿದೆ. ನಾವು AIಗೆ ಹೋಗುವಂಥವ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡುವಂಥವ್ರು ಮತ್ತು.
Actually, this is one of the greatest job creating organization. MSME is one of the greatest job creating facility. And if you look at this data, nearly 40% of industrial production comes from MSME. So this is one of the greatest contribution of MSME to the nation building, and also I was told 40% of the exports is from MSME. So my hearty congratulations to all MSME owners.
So anyway, I think Peenya industrial layout is known for this thing, and despite the onslaught of software, the MSME is making a significant progress because there was a time a lot of hardware things in this part of Bangalore could not survive, particularly in Rajajinagar and west of Chord Road, but at least in Peenya is holding on. So there has to be a very good understanding between MSME and bigger industries. So because MSME is always a lifeline for the bigger industries, so they have to work in tandem. So there's a very popular saying, coming together is a beginning and <coughs> working together is a progress.